ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ವತಿಯಿಂದ ರಾಜ್ಯ ಸಂಘ ಉದ್ಘಾಟನೆ ಹಾಗೂ ಪತ್ರಿಕಾ ದಿನಾಚರಣೆ ಮತ್ತು ಮಾಧ್ಯಮಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ, ಪತ್ರಕರ್ತರಿಗೆ ತರಬೇತಿ ಕಾರ್ಯಾಗಾರವನ್ನು ಬೆಂಗಳೂರಿನ ಪ್ಯಾಲೇಸ್ ರಸ್ತೆ ಕೊಂಡಜ್ಜಿ ಬಸಪ್ಪ ಸಭಾಂಗಣ ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಕರ್ನಾಟಕ ಕೇಂದ್ರ ಕಚೇರಿಯಲ್ಲಿ ಆಯೋಜಿಸಲಾಗಿತ್ತು. ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಪತ್ರಿಕೋದ್ಯಮದಲ್ಲಿ ಹಲವಾರು ಬದಲಾವಣೆಗಳು ಉಂಟಾಗುತ್ತಿದ್ದರೂ ಸಹ ಪತ್ರಿಕೆಗಳು ಸಂವೇದನೆಯನ್ನ ಕಳೆದುಕೊಳ್ಳದೆ ಕೆಲಸ ಮಾಡುತ್ತಿದ್ದು, ಸೂಕ್ಷ್ಮ ವಿಚಾರಗಳ ವರದಿಗಾರಿಕೆಯಲ್ಲಿ ಸೂಕ್ಷ್ಮ ಸಂಯೋಜನೆ ಅಗತ್ಯವಾಗಿದೆ ಎಂಬುದನ್ನು ತೋರಿಸಿಕೊಟ್ಟಿವೆ ಎಂದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅಭಿಪ್ರಾಯಪಟ್ಟರು.
ಇತಿಹಾಸ ಇವತ್ತು ಅನೇಕ ಜನ ಇತಿಹಾಸದಲ್ಲಿ ಸಮಾಜದಲ್ಲಿ ಸಮಾಜದಲ್ಲಿರುವಂಥ ಏನು ಓರೆ ಕೇರೆಗಳಿದ್ದಾವೆ ಕೇರೆಗಳಿದ್ದಾವೆ ಅದನ್ನು ಸರಿಪಡಿಸುವಂಥ ಒಂದು ಕೆಲಸ ಇರ್ಬೋದು, ಜನರಲ್ಲಿ ಜಾಗೃತಿ ಮೂಡಿಸುವಂಥ ಒಂದು ಕೆಲಸ ಇರ್ಬೋದು, ಈ ರಾಜ್ಯದ ದೇಶದ ಅಭಿವೃದ್ಧಿಗಾಗಿ ಸಮಾಜದಲ್ಲಿರುವಂಥ ಏನೇ ಅನಿಷ್ಟಗಳಿದ್ದನ್ನು ಅದನ್ನು ನಿವಾರಣೆ ಮಾಡುವಂಥ ಸಂದರ್ಭದ ಗಾಗಿ ಇವತ್ತು ಅನೇಕ ಜನ ಅದರಲ್ಲಿ ಶ್ರಮ ಮಾಡಿದ್ದಾರೆ, ವಿಶಿಷ್ಟವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿ ಸಹಿತ ಮಾನ್ಯ ಶರ್ಮಾರವರು, ಇವತ್ತು ಹನುಮಂತರಾಯರು, ಖಾದ್ರಿ ಶಾಮಣ್ಣನವರು, ಪಾಟೀಲ್ ಪುಟ್ಟಪ್ಪನವರು, ಪಿ ರಾಮಯ್ಯನವರು, ಅನೇಕ ಜನ ತಮ್ಮದೇ ಆದಂತಹ ರೀತಿಯಲ್ಲಿ ಪತ್ರಿಕಾರಂಗಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಅವಧೂತ ವಿನಯ್ ಗುರುಜಿಯವರು ಮಾತನಾಡಿ, ಸಾರ್ವಜನಿಕ ಅಭಿಪ್ರಾಯ ರೂಪಿಸುವ ಶಕ್ತಿ ಮಾಧ್ಯಮಗಳಿಗಿದ್ದು, ಈ ಶಕ್ತಿಯನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು. ಕೋಮು ಘರ್ಷಣೆ, ಜಾತಿ, ಜನಾಂಗೀಯ ಘರ್ಷಣವೇ ಮೊದಲಾದ ಸೂಕ್ಷ್ಮ ವಿಚಾರಗಳ ವರದಿಗಾರಿಕೆಯಲ್ಲಿ ಮಾಧ್ಯಮಗಳು ಸೂಕ್ಷ್ಮ ಸಂವೇದನೆ ಹೊಂದಿರಬೇಕು. ಪ್ರಚೋದನಕಾರಿಯಾದ ವರದಿಗೆ ಕಡಿವಾಣ ಹಾಕಬೇಕು ಎಂದು ಕಿವಿಮಾತು ಹೇಳಿದರು.
ಸಿಟಿಗೆ ಪ್ರಭಾಕರ್ ಅವ್ರ ಹತ್ರ ಕೇಳಿದೆ, ಇವ್ರು ಯಾರು ಅಂತ. ಪ್ರಭಾಕರ್ ಅಣ್ಣ ನಿಮ್ಗೆ ಹಳೆ ಪರಿಚಯ, ಹಾಗಾಗಿ ಕೇಳಿದೆ ಅವ್ರು ಯಾರು ಅಂತ. ಅವಾಗ ಅವರು ಹೇಳಿದರು, ನಮ್ಮ ಇದರ ಅಧ್ಯಕ್ಷರು, ಮಾಧ್ಯಮ ಅಕಾಡೆಮಿಯ ಹೆಡ್ ಅವರು. ನಾನು ಅವ್ರು ಕೇಳಿದ್ರು ಇವರನ್ನ, ನೀವು ಯಾಕೆ ಅಲ್ಲಿ ಆವಾಗಲೇ ಸಭೆಗೆ ತೊಂದರೆ ಆಗೋದು ಬೇಡ, ಈ ಸಮಾಜಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಚಿಂತನೆ ಇದೆಯಲ್ಲ, ಅದು ಮಾಧ್ಯಮದವರ ತಾಯಿ ಬೇರು, ಅದು ಜವಾಬ್ದಾರಿ ಸಮೇತ. ಹಾಗಾಗಿ ಸನ್ಯಾಸದಲ್ಲಿ ಅನುಷ್ಠಾನ, ಅವ್ರು ಅಲ್ಲಿ ಕೂತ್ಕೊಂಡಿದ್ರು ಸ್ವಾಮೀಜಿ, ಕೈಲೊಂದು ಮಾಲೆ ಇದೆ, ನೀವು ಯಾರು ನೋಡಿಲ್ಲ ಅಂದ್ಕೊಳ್ತೀನಿ, ಕಂಟಿನ್ಯೂಸ್ ಪಂಚಾಕ್ಷರಿ ಹೇಳ್ತಾ ಇರ್ತಾರೆ. ಜಪದ ಬಲ ವಾಯುವನ್ನು ಹೇಗೆ ಶುದ್ಧಿ ಮಾಡುತ್ತೆ ಅನ್ಲಿಕ್ಕೆ ಸ್ವಾಮೀಜಿ ಅವ್ರ ಮುಖದ ಬ್ರಹ್ಮ ತೇಜಸ್ಸಿದೆಯಲ್ಲ, ಈ ಆ ಕುಂಡಲಿನಿ ಜಾಗೃತಿ ಆದರೆ ಅಥವಾ ಈ ತೀರ್ಥಂಕರದ ಹಿಂದೆ ಎಲ್ಲ ಹಾವುಗಳಿರುತ್ತೆ ನೋಡಿರ್ತೀವಿ, ಅಂದರೆ ನಮ್ಮಲ್ಲಿರೋ ಸುಷು.
ನಾಡಿ.
ಶ್ರೀ ಕ್ಷೇತ್ರ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಧರ್ಮಕರ್ತರಾದ ಭೀಮೇಶ್ವರ ಜೋಶಿಯವರು ಮಾತನಾಡಿ, ಶಾಸಕಾಂಗ, ನ್ಯಾಯಾಂಗ ಮತ್ತು ಕಾರ್ಯಾಂಗವನ್ನ ಒಳಗೊಂಡಿರುವ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಮಾಧ್ಯಮ ರಂಗಕ್ಕೆ ಮಹತ್ವದ ಸ್ಥಾನ ನೀಡಲಾಗಿದ್ದು, ಸಮಾಜದ ನಾಲ್ಕನೇ ಅಂಗ ಎಂದು ಪರಿಗಣಿಸಲಾಗಿದೆ ಎಂದರು.
ಎರಡನೆಯದು, ಬೆಳಕು ಅನ್ನುವಾಗ ನಮಗೆ ಅನಿಸ್ತದೆ, ಬೆಳಕು ಸೂರ್ಯನ ಬೆಳಕು ಎಲ್ಲ ಕಡೆಗೂ ಬೀಳ್ತದೆ, ಎಲ್ಲ ಕಡೆಯೂ ಬೆಳಕಿದೆ, ಸೂರ್ಯನ ಬೆಳಕು ಎಲ್ಲ ಕಡೆಯಲ್ಲೂ ಇದೆ. ಆದರೆ ಒಂದೊಂದು ಕಡೆಯಲ್ಲಿ ಅದರ ತಾಪಮಾನವನ್ನು ತಡ್ಕೊಳ್ಳೋದಕ್ಕೂ ಸಾಧ್ಯವಾಗೋದಿಲ್ಲ. ಇನ್ನೊಂದು ಕಡೆಯಲ್ಲಿ ಬೆಳಕಿನ ವ್ಯವಸ್ಥೆಯಿಂದ ಮುದುರಿ ಕೂರ್ತಕ್ಕಂಥ ವಾತಾವರಣವನ್ನು ಕೂಡ ನಾವು ಇವತ್ತು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಹೇಗಿರಬೇಕು ಬೆಳಕು ಅಂತ ಕೇಳಿದರೆ, ಸಂಯಮದಿಂದ, ಸಮಚಿತ್ತದಿಂದ, ಸಮ ಸಮಾನತೆಯ ವ್ಯವಸ್ಥೆಯಲ್ಲಿ ಅದನ್ನು ತೂಗಿಸಿಕೊಂಡು ಹೋಗತಕ್ಕಂಥ ವ್ಯವಸ್ಥೆಯನ್ನು ಸಮಾಜದಲ್ಲಿ.
ರಾಜ್ಯದ ಬೆಂಗಳೂರು ನಗರದಲ್ಲಿ ಒಂದು ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿ ಎಲ್ಲ ರೀತಿಯ ರಾಜಕೀಯ ವ್ಯಕ್ತಿಗಳನ್ನ, ರೈತರನ್ನ ಗುರುತಿಸ್ಕೊಳ್ತಕ್ಕಂಥ ಸನ್ನಿವೇಶವನ್ನು ಮಾಡಿದ್ರು. ಮೂರು ಕಾಲಿರ್ತಕ್ಕಂಥ ವ್ಯಕ್ತಿ ಆ ಭೃಂಗಿ ಹೋಗ್ಲಿ, ನಾಲ್ಕು ಕಾಲು ಧರ್ಮ, ಅರ್ಥ, ಕಾಮ, ಮೋಕ್ಷ, ಆ ನಾಲ್ಕು ಕಾಲಿನ ಶಕ್ತಿ ಉಳಿಲಿ ಅಂತಕ್ಕಂಥದ್ದಕ್ಕ ಗುರುವನ್ನ ಪ್ರಧಾನವನ್ನು ಮಾಡಿಕೊಂಡು ಇವತ್ತು ಪ್ರಶಸ್ತಿಯನ್ನ ಗುರು ಸಾನ್ನಿಧ್ಯದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬಂತೆ ಮೂರು ಜನ ಗುರುಗಳನ್ನ ನಮ್ಮ ಗುರೂಜಿಯವರು ವಿನಯ್ ಗುರೂಜಿಯವರೊಬ್ಬರನ್ನ, ನಮ್ಮ ಮಾಂತ ಶಿವಾಚಾರ್ಯನ, ಬ್ರಹ್ಮ, ವಿಷ್ಣು, ಮಹೇಶ್ವರ ನೊಣವಿಕೆರೆ ಶ್ರೀಗಳನ್ನ ಮುಂದಿಟ್ಟುಕೊಂಡು ಧರ್ಮದ ಮೂಲವನ್ನ ರಾಜಕೀಯಲ್ಲಿ ವ್ಯವಸ್ಥೆಯಲ್ಲಿ ಧರ್ಮದಲ್ಲಿ ರಾಜಕೀಯ ಪ್ರವೇಶ ಬೇಡ, ರಾಜಕೀಯದಲ್ಲಿ ಧರ್ಮ ಸ್ಥಿರವಾಗಿ ಉಳಿಲಿ ಅನ್ನುವಂಥ ಪ್ರಚಾರವನ್ನ ನಮ್ಮ ಪತ್ರಿಕಾ ವರದಿಗಾರರು, ಜಿಲ್ಲಾ ಮಟ್ಟ ಮಧ್ಯದಲ್ಲಿ ಇರ್ತಕ್ಕಂಥವ್ರು, ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥವ್ರು, ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥವ್ರು ಎಲ್ಲ ಸಮನ್ವಯವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹಂಚಿಕೊಂಡು ಎಲ್ಲರ ಮನಸ್ಸನ್ನ ಕಲುಷಿತ ವಾತಾವರಣ ದೂರ ಮಾಡಿ ನೆಮ್ಮದಿ ಶಾಂತಿಯನ್ನ ತಂದುಕೊಡ್ತಕ್ಕಂಥ ಸಂಘಟನೆಯನ್ನು ಮಾಡ್ತಕ್ಕಂಥ ರಾಜಶೇಖರ ಮೂರ್ತಿಯವರಿಗೆ ಆ ಒಂದು ಭಗವಂತನ ಆಶೀರ್ವಾದ ನಿರಂತರವಾಗಿರಲಿ.
ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ರಾಜಶೇಖರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಕರ್ನಾಟಕ ಸರ್ಕಾರ ಪತ್ರಕರ್ತರಿಗೆ ಹಲವು ಸೌಲಭ್ಯಗಳನ್ನು ನೀಡುತ್ತಿದೆಯಾದರೂ ಹಿರಿಯ ಪತ್ರಕರ್ತರಿಗೆ ನೀಡುತ್ತಿರುವ ಮಾಸಿಕ ಪಿಂಚಣಿಯನ್ನ ಹೆಚ್ಚಳ ಮಾಡಬೇಕು ಎಂದು ಹೇಳಿದರು.
ನಿಮ್ಮದೇ ಮಾಹಿತಿಗಳಿದೆ, ಹೇಗಾದ್ರೂ ಮಾಡಿ ಪ ನಮ್ಮ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಒಂದು ಸೌಲಭ್ಯ ಕೊಡಬೇಕು ಅಂತೇಳಿ ನನ್ನ ಉದ್ದೇಶ ಕೂಡ ಆಗಿದೆ ಸರ್. ಅದರ ನಡುವೆ ನಮ್ಮ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಸರ್, ಅವರು ಅಳಿವಿನ ಎಷ್ಟು ನಿವೃತ್ತಿ ವಯಸ್ಸಿನಲ್ಲಿ ಸರ್ ತುಂಬ ಅರವತ್ತು ವರ್ಷ ಸರ್ವಿಸ್ ಮಾಡಿರ್ತಾರೆ. ಅವ್ರ ಪೆನ್ಷನ್ಗೆ ಬ್ಯಾಗ್ ಹಾಕೊಂಡು ದಿವಸ ವಾರ್ತೆ ಇಲಾಖೆ ಓಡಾಡಬೇಕು ಸರ್ ಅವರು. ಯಾಕಂದ್ರೆ ಡಾಕ್ಯುಮೆಂಟ್ ಸರಿ ಇಲ್ಲ ಅಂತಾರೆ, ಸುಮ್ಮನೆ ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ ವಾಪಸ್ ಹಾಕ್ತಾರೆ. ಅವ್ರ ಪಾಪ ವೃತ್ತಿ ಜೀವನ ಪರ್ಯಂತ ವೃತ್ತಿ ಮಾಡಿರ್ತಾರೆ. ಆದ್ರೆ ಪತ್ರಕರ್ತರಿಗೆ ಎಂದೂ ಕೂಡ ನೀವು ಮಾ ಏನು ಮಾಸಾಶನ ಎಷ್ಟು ಹನ್ನೆರಡು ಸಾವಿರ ಇರೋದಲ್ಲ ಸರ್, ಹನ್ನೆರಡು ಸಾವಿರ ಹದಿನೈದು ಸಾವಿರ ಕೊಡ್ತಿದ್ದಾರೆ. ಆ ಹದಿನೈದು ಸಾವಿರ ಕೊಟ್ಟರೆ ಸರ್, ನಾನು ನಾನು ಹೇಳಕ್ ಬೇಸರ ಆಗುತ್ತೆ. ಕೆಲವು ಪತ್ರಕ ಹಿರಿಯ ಪತ್ರಕರ್ತರು ಹದಿನೈದು ಸಾವಿರ ಕೊಟ್ಟರೆ ಅವರು ಆಸ್ಪತ್ರೆ, ಅವರ ಔಷಧಿ ಮಾತ್ರೆಗಾಗುತ್ತೆ ಸರ್. ಈ ನೀವು ಕೊಡೋ ಸರ್ಕಾರ ದುಡ್ಡು ಅಟ್ಲೀಸ್ಟ್ ಅವ್ರು ಸೇವೆ ಸಲ್ಲಿಸೋದಕ್ಕೆ ಅದಾರ ಒಂದು ಅನುಕೂಲ ಆಗಲಿ ಅನ್ನೋದೊಂದು ನಮ್ಮ ಕಳಕಳಿಯ ಪ್ರಭಾಕರ್ ಸರ್ ಹತ್ರ ಮನವಿ ಸರ್.
ಇದೇ ಸಂದರ್ಭದಲ್ಲಿ ಕಾಡು ಸಿದ್ದೇಶ್ವರ ಸಂಸ್ಥಾನ ಮಠದ ಶಿವಯೋಗೀಶ್ವರ ಮಹಾಸ್ವಾಮಿ, ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಧರ್ಮಕರ್ತರಾದ ಡಾಕ್ಟರ್ ಜಿ ಭೀಮೇಶ್ವರ ಜೋಶಿ, ಗೌರಿಗದ್ದೆ ದತ್ತಾಶ್ರಮದ ಅವಧೂತ ವಿನಯ್ ಗುರುಜಿ, ಚಿಕ್ಕಮಗಳೂರಿನ ಬೇರುಗಂಡಿ ಬೃಹನ್ ಮಠದ ರೇಣುಕಾ ಮಹಂತ ಶಿವಾಚಾರ್ಯ ಸ್ವಾಮೀಜಿ ಅವರಿಗೆ ಮಾಧ್ಯಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್, ರಾಜ್ಯ ಪರಿಸರ ಮೌಲ್ಯಮಾಪನ ಪ್ರಾಧಿಕಾರದ ಅಧ್ಯಕ್ಷರಾದ ಎಎನ್ ಮಹೇಶ್, ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದ ಅಯೇಷಾ ಖಾನಂ, ಸಂಘದ ಕಾನೂನು ಸಲಹೆಗಾರರು ಹೈಕೋರ್ಟ್ ವಕೀಲರಾದ ಎಂಪಿ ಅಮೃತೇಶ್, ಸಂಘದ ಮೈಸೂರು ವಲಯ ಉಪಾಧ್ಯಕ್ಷರಾದ ಟಿಪಿ ಕೃಷ್ಣನ್, ದಕ್ಷಿಣ ಕನ್ನಡ ವಲಯದ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ, ಉತ್ತರ ಕರ್ನಾಟಕದ ವಲಯ ಉಪಾಧ್ಯಕ್ಷರಾದ ದಾನಯ್ಯ ವಿ ಹಿರೇಮಠ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಂಗಾರಪ್ಪ, ಖಜಾಂಚಿ ಎಂಸಿ ಮಂಜುನಾಥ್, ರಾಜ್ಯ ಸಮಿತಿ ಸದಸ್ಯ ರೂಪೇಶ್ ಕುಮಾರ್, ಮಲ್ಲಿಕಾರ್ಜುನ್, ರಘು ಮಂಡ್ಯ ಸೇರಿದಂತೆ ಸಂಘದ ಪದಾಧಿಕಾರಿಗಳು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.